ಪಬ್ಲಿಕ್ ಸರ್ವೆಂಟ್ ಆಗಿರುವಂತಹ ಅಧಿಕಾರಿಗಳು ತಮ್ಮ ಅಧಿಕಾರದ ದರ್ಪವನ್ನು ತೋರಿಸಿ ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡಿದ್ರೆ ಏನಾಗುತ್ತೆ ಅನ್ನುವಂಥದ್ದಕ್ಕೆ ಈ ಪ್ರಕರಣ ರಿಫ್ಲೆಕ್ಸ್ ಆಕ್ಷನ್. ಯುವಕನ ಮೇಲೆ ಒಬ್ಬ ಸಂಡೂರು CPI ಹಲ್ಲೆ ಮಾಡಿದ್ದಕ್ಕೆ ಈಗ ಪ್ರಕರಣ ದಾಖಲಾಗಿದೆ. CPI Mahesh Gowda ಎಂಬವರ ಮೇಲೆ ಪ್ರಕರಣ ದಾಖಲಾಗಿದೆ. CPI Mahesh Gowda ಎಂಬವರು ಒಬ್ಬ ಯುವಕನ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿದ್ರು. ಕೇಸ್ ದಾಖಲಿಸೋದಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ವಿವೇಕಾನಂದ ಎಂಬಾತನ ಮೇಲೆ ಹಲ್ಲೆ ಮಾಡಿದ್ದಂತಹ ಆರೋಪ ಕೇಳಬಂದಿತ್ತು. ಈ ಆರೋಪ ಆ ಯುವಕ ಮಾಡಿದ್ರು. ಆಗಸ್ಟ್ 24ನೇ ತಾರೀಕಿನಂದು ವಿವೇಕಾನಂದ ಹಾಗೂ CPI ನಡುವೆ ವಾಗ್ವಾದ ನಡೆಯುತ್ತೆ. ಸಚಿವರನ್ನ ಭೇಟಿಯಾಗೋದಕ್ಕೆ ಅಂತ ಹೋಗ್ತಾ ಇದ್ರು ವಿವೇಕಾನಂದ್. ಇದೇ ಸಂದರ್ಭದಲ್ಲಿ ಅವರನ್ನ CPI ತಡೀತಾರೆ. ಹೀಗಾಗಿ ವಾಗ್ವಾದ ನಡೆದಿತ್ತು. ವಿವೇಕಾನಂದ ಮೇಲೆ CPI ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ದೂರು ಕೂಡ ಕೊಟ್ಟಿದ್ರು ಠಾಣೆಗೆ. ಆದರೆ CPI ವಿರುದ್ಧ ಅಧಿಕಾರಿಗಳು ಪ್ರಕರಣ ದಾಖಲು ಮಾಡಿಕೊಳ್ಳೋದಿಲ್ಲ. ಹೀಗಾಗಿ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಲಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಬಗ್ಗೆ ಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ರು ವಿವೇಕಾನಂದ್. ವಿವೇಕಾನಂದ್ ಅವರು ಸಲ್ಲಿಕೆ ಮಾಡಿದ್ದಂತಹ ರಿಟ್ ಅರ್ಜಿ ಪರಿಗಣಿಸಿ ಮಹೇಶ್ ಗೌಡ ಮೇಲೆ ಕೇಸ್ ದಾಖಲಿಸೋದಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ ಹೈಕೋರ್ಟ್. ಹೀಗಾಗಿ ಮಹೇಶ್ ಗೌಡ ಅವರ ವಿರುದ್ಧ ಪ್ರಕರಣ ದಾಖಲು ಮಾಡಿ ತನಿಖೆ ಮಾಡಲಾಗುತ್ತೆ. ಯಾವುದೇ ಒಬ್ಬ ಅಧಿಕಾರಿಗಳಾಗಿರಲಿ, ಅವರು ಪಬ್ಲಿಕ್ ಸರ್ವೆಂಟ್ಗಳು, ಜನಸಾಮಾನ್ಯರಿಗಾಗಿ ಕೆಲಸ ಮಾಡೋದಕ್ಕೆ ಇರುವಂತಹ ಅಧಿಕಾರಿಗಳು. ಆದರೆ ಜನಸಾಮಾನ್ಯರ ಮೇಲೆ ಹಲ್ಲೆ ಮಾಡಿದ್ರೆ, ಅಧಿಕಾರದ ದರ್ಪ ತೋರಿದ್ರೆ ಯಾವ ರೀತಿ ಆಗತ್ತೆ ಅನ್ನುವಂಥದ್ದಕ್ಕೆ, ಏನಾಗತ್ತೆ ಅನ್ನುವಂಥದ್ದಕ್ಕೆ ಈ ಪ್ರಕರಣ ಸಾಕ್ಷಿ. ಜೊತೆಗೆ ಸಾರ್ವಜನಿಕರು ಕೂಡ ಇನ್ನು ಮೇಲೆ ಎಚ್ಚೆತ್ಕೊಳ್ಬೇಕು. ಯಾವುದೇ ಅಧಿಕಾರಿಗಳು ಅನಾವಶ್ಯಕವಾಗಿ ಹಲ್ಲೆ ಮಾಡೋ ಹಾಗಿಲ್ಲ, ಯಾರು ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಹಾಗಿಲ್ಲ ಅನಾವಶ್ಯಕವಾಗಿ. ಹೀಗಾಗಿ ಒಂದು ವೇಳೆ ಏನಾದರೂ ಕೈ ಎತ್ತಿದ್ರೆ ಏನು ಆಗಬಹುದು, ಜನಸಾಮಾನ್ಯರು ಯಾವ ನಡೆಯನ್ನ ಅನುಸರಿಸಬಹುದು? ಯಾಕಂದರೆ ಅಧಿಕಾರ ಇದೆ ಅನ್ನೋ ಕಾರಣಕ್ಕೋಸ್ಕರ ಸುಖ ಸುಮ್ಮನೆ ಏನೋ ಒಂದು ದರ್ಪ ತೋರೋದು, ಹಲ್ಲೆ ಮಾಡುವಂಥದ್ದು ಈ ರೀತಿ ಇದೆಯಲ್ಲ, ಈ ಎಲ್ಲದಕ್ಕೂ ಫುಲ್ ಸ್ಟಾಪ್ ಬೀಳಬೇಕು ಅಂತಂದರೆ ಜನರು ಕೂಡ ಒಂದೆಡೆ ಎಚ್ಚೆತ್ಕೊಳ್ಬೇಕು, ಮತ್ತೊಂದೆಡೆ ಅಧಿಕಾರಿಗಳಿಗೂ ಕೂಡ ಈ ಪ್ರಕರಣಗಳು ಪಾಠ ಆಗಬೇಕು. ಸಚಿವರನ್ನ ಭೇಟಿಯಾಗುವುದಕ್ಕೆ ಹೋಗಿದ್ದಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿತ್ತು ಅಂತ ಹೇಳಲಾಗ್ತಾ ಇದೆ. ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಈಗ ಕೋರ್ಟ್ ಸೂಚನೆ ಕೊಟ್ಟಿದೆ, ಮೊದಲು ಪ್ರಕರಣ ದಾಖಲು ಮಾಡಿ, ಮಹೇಶ್ ಗೌಡ ಅವರ ವಿರುದ್ಧ ಮೊದಲು FIR ದಾಖಲು ಮಾಡಿ, ಅದಾದ ನಂತರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಿ, ಏನಾಯಿತು ಏನಾಗಲಿಲ್ಲ, ಯಾವ ರೀತಿಯಾಗಿ ಹಲ್ಲೆ ಮಾಡಿದ್ರು, ಹಲ್ಲೆ ಮಾಡಿದ್ದಿದ್ರೆ ಅದಕ್ಕೆ ಏನು ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು, ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಿ ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ. ಹೀಗಾಗಿ ಅಧಿಕಾರದ ಮದ ತಲೆಗೇರಿರುವಂತಹ ಅಧಿಕಾರಿಗಳಿಗೆ ಈ ಪ್ರಕರಣ ಒಂದು ಪಾಠ ಆಗ್ತಾ ಇದೆ.